Sangameshwarabhavani temple ತಮಿಳುನಾಡಿನ ಈರೋಡ್ ಜಿಲ್ಲೆಯ ಭವಾನಿಯಲ್ಲಿದೆ. ಇದು ಕಾವೇರಿ, ಭವಾನಿ ಮತ್ತು ಅಮುದಾ ನದಿಗಳ ಸಂಗಮ ಸ್ಥಳದಲ್ಲಿದೆ ಮತ್ತು ಸಾವಿರದ ಇನ್ನೂರು ವರ್ಷಗಳಿಗಿಂತ ಹಳೆಯ ದೇವಾಲಯವಾಗಿದ್ದು ಶಿವನಿಗೆ ಸಮರ್ಪಿತವಾಗಿದೆ. ಇದು ದ್ರಾವಿಡ ವಾಸ್ತುಶಿಲ್ಪ ಶೈಲಿಯಲ್ಲಿದ್ದು ಪಿತೃಗಳಿಗಾಗಿ ಸಂಸ್ಕಾರಗಳನ್ನ ಮಾಡಲು ಇದು ಪವಿತ್ರ ಸ್ಥಳವೆಂದು ಪರಿಗಣಿಸಲ್ಪಟ್ಟಿದೆ.
ಈಗ ನಾವು ಭವಾನಿ ಅಂದರೆ ತಮಿಳುನಾಡಲ್ಲಿ ಸಂಗಗಿರಿ ದಾಟಿ ಭವಾನಿ ಸಾಗರ್ ಅಂತ ಕಾವೇರಿ ನದಿ ಕಡೆ ಈ ಈ ಜಾಗದಲ್ಲಿ ಬಂದು ಮೂರು ನದಿ ಸಂಗಮ ಆಗುವಂಥ ಜಾಗ ಇದು. ಅದಕ್ಕೆ ಇಲ್ಲಿ ಇರುವ ಈಶ್ವರನಿಗೆ ಸಂಗಮೇಶ್ವರ ಅಂತ ಕರೀತಾರೆ. ಆ ಮೂರು ನದಿಗಳು ಯಾವುದು ಅಂದರೆ ಕಾವೇರಿ ಮತ್ತು ಭವಾನಿ ಹಾಗೂ ಅಮುದ. ಈ ಮೂರು ನದಿ ಸಂಗಮ ಆಗೋ ಜಾಗದಿಂದ ಇದಕ್ಕೆ ಸಂಗಮೇಶ್ವರ ಅಂತ ಹೇಳ್ತಾರೆ. ಈ ಅದಷ್ಟು ಶ್ರೇಷ್ಠವಾದ ದೇವಸ್ಥಾನ ಇದು. ಇಲ್ಲಿ ಶಿವ ಮತ್ತು ಪಾರ್ವತಿ ಬೇರೆ ಬೇರೆ ದೇವಸ್ಥಾನ ಇದೆ. ಹಾಗೆ ಪಕ್ಕದಲ್ಲಿ ನಮ್ಮ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಇದೆ. ಎಲ್ಲ ದೇವರು, ಶನೀಶ್ವರ, ನರಸಿಂಹಸ್ವಾಮಿ, ಎಲ್ಲ ದೇವರನ್ನು ಈ ಒಂದೇ ದೇವಸ್ಥಾನದಲ್ಲಿ ನೋಡ್ಬೋದು. ಈ ಮೂರು ನದಿ ಸೇರೋದ್ರಿಂದ ಈ ಜಾಗಕ್ಕೆ ಸಂಗಮೇಶ್ವರ ಅಂತ ಹೆಸರು ಬಂದಿದೆ. ಇದು ಭವಾನಿ. ಭವಾನಿ ಅಂತ ಹೇಳಿದ್ರೆ ಸಂಗಗಿರಿಯಿಂದ ಮೂವತ್ತು ಕಿಲೋಮೀಟರ್ ಬಂದರೆ ಈ ದೇವಸ್ಥಾನ ಸಿಗುತ್ತೆ. ದಯವಿಟ್ಟು ಎಲ್ಲ ಬಂದು ಈ ದೇವಸ್ಥಾನ ದರ್ಶನ ಮಾಡೋಷ್ಟು ಎಲ್ಲ ಒಳ್ಳೇದಾಗುತ್ತೆ. ಕಾವೇರಿ ನದಿ ಮೂರು ನದಿ ಹರಿಯೋದ್ರಿಂದ ಎಲ್ಲ ರೀತಿಯಲ್ಲಿ ನಿಮಗೆ ಒಳ್ಳೇದಾಗುತ್ತೆ.